ಇದು ಕಿತ್ತೂರು ಕರ್ನಾಟಕ ಡಿಜಿಟಲ್ ಮೀಡಿಯಾ. ನಾನು ವಿನುತಾ ಬಳ್ಳಾರಿ. ಪಿಎಸ್ಐ ಈರಣ್ಣ ರಿತ್ತಿ ವರ್ಗಾವಣೆಗೊಳಿಸದಿದ್ದರೆ ಸಿಎಂಗೆ ಕಪ್ಪು ಬಟ್ಟೆ ಪ್ರದರ್ಶನ. ಶಿವರಾಮಕೃಷ್ಣ ಸೇವಾ ಸಮಿತಿ ಅಧ್ಯಕ್ಷ ರಾಜು ಖಾನಪ್ಪನವರ್. ಪಿಎಸ್ಐ ಈರಣ್ಣ ರಿತ್ತಿ ನಡೆ ಖಂಡಿಸಿ ಶಿರಹಟ್ಟಿ ಬಂದ್ಗೆ ಕರೆ. ಶಿರಹಟ್ಟಿ ಬಂದ್ಗೆ ನೀರಸ ಪ್ರತಿಕ್ರಿಯೆ. ಎಂದಿನಂತೆ ಅಂಗಡಿಗಳು ಓಪನ್. ಸುಗಮವಾಗಿ ಸಾಗುತ್ತಿರುವ ಸರ್ಕಾರಿ ಹಾಗೂ ಖಾಸಗಿ ವಾಹನಗಳು. ಹಿಂದೂಪರ ಸಂಘಟನೆಗಳಿಂದ ಬಂದ್ಗೆ ಕರೆ ನೀಡಲಾಗಿತ್ತು. ವರದಿಗಾರರು ಪ್ರದೀಪ್ ಭೋಸ್ಲೆ, ಗದಗ್, Kittur Karnataka digital media.
ನಿರಂತರವಾಗಿ ಅಮಾಯಕರ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಪಿಎಸ್ಐ ಈರಣ್ಣ ರಿತ್ತಿಯವರ ಅಮಾನತು ಆಗಲೇಬೇಕು. ಬೋಲೋ ಭಾರತ್ ಮಾತಾ.
ಈ ಹೋರಾಟದ ಉದ್ದೇಶವನ್ನು ಮತ್ತೊಬ್ಬ ಹೋರಾಟಗಾರರಾದಂಥ
ಜೈ ಶ್ರೀರಾಮ್, ಜೈ ಶ್ರೀರಾಮ್ ಮಹಾರಾಜ್ ಕಿ, ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ಶಿರಹಟ್ಟಿ ನಗರದಲ್ಲಿ
ಜಗ್ಗಿ ಹಿಂಸೆ ಮಾಡಿ ಹೊಡೆದಾರೆ, ಬರೇ ಬದ್ಲ ಮಾಡಿ. ನಾನು ಇಸ್ಪೇಟ್ ಆಡವಲ್ಲ ಅಂತ ಹೇಳಿ ಜಗ್ಸರೆ ಕೈ ಮುಗಿದಿನ್ರಿ ಅವ್ರಿಗೆ. ಆದ್ರೆ ನನಗೆ ಬಹಳ ಹಿಂಸೆ ಮಾಡಿಲ್ಲ ಮಾಡ ಅಂತೇಳಿ ಜಗ್ ಜಗ್ ಹೊಡೆದ್ರಿ. ಬರೇ ಓದ್ತಾರೆ. ಈ ಎರಡು ಕಾಲ್ನಲ್ಲಿ ಹತ್ತಿ ನಿಂತು ನಾವು ಆಡವಲ್ರಿ ಅಲ್ರಿ ಅಂದ್ರು ಏನು ಕೇಳಿಲ್ಲ. ಬರೇ ಬದ್ಲ ಮಾಡಿ ಬಹಳ ಹಿಂಸೆ ಮಾಡಿ ಹೊಡೆದ್ರಿ. ಅದಕ್ಕೆ ನೀವೆಲ್ಲರೂ ಸಹಕಾರ ಕೊಟ್ಟು, ಯಾರು ಸರ್ಕಾರ ಕೊಡ್ತಾವ್ರ ಅವ್ರ ಮೇಲೆ ಕೇಸ್ ಮಾಡ್ತಾರೆ. ಯಾರು ಮುಂದಕ್ಕೆ ಬರಂಗಿಲ್ಲ. ನಮ್ಮಂತ ಬಡವರಿಗೆ ಬಹಳ ಅನ್ಯಾಯ ಮಾಡ್ತಾರೆ ಈ ಸರ್ಕಾರದವರ. ನಾವು ಮತ್ 32,000 ರೂಪಾಯಿ ನಮ್ದು ರೊಕ್ಕ ಕಸ್ಕೊಂಡು ಹೋಗ್ಯಾರಿ. ನಾವು ಅಲ್ಲಂದ್ರೆ ಬಿಟ್ಟಿಲ್ರಿ ಅವ್ರು. ಬ್ಯಾರೆ ಈ ಊರ ಈ ಕಡೆ ತೊಗೊಂಬಂದ ನಮ್ಗೆ ಯಾವ ರೋಡ್ನ್ಯಾಗ ಕುಂದ್ರಿಸಿ, ಶ್ರೀಮಂತರ ಬಾಜು ಕುಂದ್ರಿಸಿ, ನಮ್ಗೆ ಇಸ್ಪೇಟ್ ಆಡಕ್ ಹಚ್ಚಿ, ಅವ್ರು ರೊಕ್ಕ ಕೊಟ್ಟು ಇಸ್ಪೇಟ್ ತರಿಸಿ, ಅವ್ರ ಆಡಕ್ ಹಚ್ಚಿ ಹಿಡಿಯೋ ಮಾಡಿ ತೊಗೊಂಬಂದಾರ್ರಿ ಅವ್ರು. ಅವ್ರ ಕ್ಯಾಮ್ರಾ ಐತಂತಾರ, ಬೇಕಾದ್ರೆ ಒಮ್ಮೆ ತಂದು ಈ ಪಬ್ಲಿಕ್ನಾಗ ತೋರಿಸ್ರನ್ರಿ ಅವ್ರಿಗೆ. ಹೌದು ಸತ್ಯ ಅಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಲಿ.
ಈರಣ್ಣ ರಿತ್ತಿಯವರು ದಲಿತ ಸಮಾಜದ ಒಬ್ಬ ಲಂಬಾಣಿ ರೈತ ಸೋಮಪ್ಪ ಲಮಾಣಿ ಮೇಲೆ ಏನು ಪಿಎಸ್ಐ ಈರಣ್ಣ ರಿತ್ತಿಯವರು ಅವರ ಮರ್ಮಾಂಗಕ್ಕೆ ಒದ್ದು ಅವ್ರ ಮೇಲೆ ಹಲ್ಲೆ ಮಾಡಿ ಸುಮಾರು 32,000 ರೂಪಾಯಿ ಲೂಟಿ ಮಾಡಿಕೊಂಡು ಅವ್ರ ಮೇಲೆ ಇಸ್ಪೇಟ್ ಆಟಗಾರ ಅಂತೇಳಿ ಕೇಸ್ ದಾಖಲೆ ಮಾಡಿ ಮತ್ತು ಆ ವ್ಯಕ್ತಿಗೆ ಜಾತಿ ನಿಂದನೆ ಮಾಡಿ ಆ ವ್ಯಕ್ತಿಗೆ ಜಾತಿ ನಿಂದನೆ ಮಾಡಿ ಅವಮಾನಗೊಳಿಸಿದ್ದಾನೆ. ಅದನ್ನು ವಿರೋಧಿಸಿ ನಾವು ಕಳೆದ 15 ದಿನದಿಂದ ಶಿರಹಟ್ಟಿ ತಹಸೀಲ್ದಾರ್ ಆಫೀಸ್ ಮುಂದೆ ನಿರಂತರ ಧರಣಿ ಮಾಡ್ತಾ ಇದ್ವಿ. ಇವತ್ತು ಶಿರಹಟ್ಟಿ ಬಂದ್ ಕರೆ ಕೊಟ್ಟು ಮಾನ್ಯ ಘನ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದ್ವಿ. ನಾನು ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಇರ್ಬೋದು, ಬೆಳಗಾವಿ ವಿಭಾಗ ಅಧಿಕಾರಿಗಳಿರ್ಬೋದು ಮತ್ತು ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಇರ್ಬೋದು, ತಾವು ನಮ್ಮ ಯಾವುದೇ ಮನವಿಗೆ ಕಿವಿ ಕೊಡ್ತಾ ಇಲ್ಲ. ಹಾಗಾಗಿ ನಮ್ಮ ಹೋರಾಟ ಅಚಲ, ನಿರಂತರ. ಈ ಹೋರಾಟ ನಿಲ್ಲದು. ನಾವು ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಏನು ಬರ್ತಾ ಇದಾರಲ್ಲ, ಅವ್ರು ಬಂದ ಸಂದರ್ಭದಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ನಾವು ಈ ಹೋರಾಟವನ್ನು ಜೀವಂತಿಕೆ ಇಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಈರಣ್ಣ ರಿತ್ತಿಯವರು ಇವತ್ತು ಸಾಯಂಕಾಲ ಒಳಗೆ ಹೋದ್ರೆ ನಾವು ಯಾವುದೇ ರೀತಿ ಹೋರಾಟ ಮಾಡಂಗಿಲ್ಲ ಮುಂದೆ. ಅಕಸ್ಮಾತ್ ಇವತ್ತು ಸಾಯಂಕಾಲ ಹೋಗದೇ ಇದ್ದರೆ ನಾಳೆ ಲಕ್ಷ್ಮೇಶ್ವರ ಪಟ್ಟಣದೊಳಗೆ ಸುಮಾರು 500ರಿಂದ 1000ಕ್ಕೂ ಹೆಚ್ಚು ಜನ ಸೇರ್ಕೊಂಡು ಅಲ್ಲಿ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಸ್ತೀನಿ.